ಇನ್ನ ಎಷ್ಟು ದೂರ ಆಗೋರ? ತುಂಬಾ ಸುಸ್ತಾಗ್ತಾ ಇದೆ. ಒಂದು ಹೆಜ್ಜೆನೂ ಮುಂದಕ್ಕಿಡಕ್ಕಾಗ್ತಾ ಇಲ್ಲ. ಮನ್ಸು ಸಾಕು ನಿಲ್ಸು ಅಂತ ಹೇಳ್ತಿದೆ. ಇನ್ ಮುಂದಕ್ಕೆ ನಡಿಯಕ್ಕಾಗಲ್ಲ ಮಂತ್ರಿವರ್ಯ.
ವಿದುಷ, ಗ್ರಹಣ ಸಂಭವಿಸುವಂತ ಸಮಯ ಹತ್ರ ಬರ್ತಿದೆ. ಗ್ರಹಣ ಮುಗಿಯೋಷ್ಟೊತ್ತಿಗೆ ಮಹಾರಾಜರನ್ನ ಭೇಟಿ ಮಾಡಬೇಕು.
ಈ ಗ್ರಹಣ ಬಿಟ್ರೆ ಇನ್ನೊಂದು ಗ್ರಹಣ ಇಲ್ವಾ?
ಇದು ಸಾಮಾನ್ಯ ಸೂರ್ಯಗ್ರಹಣ ಅಲ್ಲ, ಉದಯಿಸೋ ಅಂಗುಳಿಕ ಸೂರ್ಯಗ್ರಹಣ.
585 ವರ್ಷಕ್ಕೊಮ್ಮೆ ನಡೆಯುವಂತ ಗ್ರಹಣವಿದು. ಆಯಾಸ ಆಯಿತು ಅಂತ ನಿಂತ್ಕೊಂಡ್ರೆ ಯಾವತ್ತೂ ನಾವು ತಲುಪೋದಿಲ್ಲ. ಎಷ್ಟೊಂದು ಜೀವಗಳು ಈ ಕಾಲಗರ್ಭದಲ್ಲಿ ಪರಿಷ್ಕಾರವಿಲ್ಲದ ಪ್ರಶ್ನೆಗಳಾಗಿ ಉಳಿಯುತ್ತೆ. ಪಥವಿದೂಷಣ,
ಈ ಬೆಳಕು ನನ್ನ ಸುಡ್ತಾ ಇದೆ ಅಂಗುಳಿಕ. ನೀನು ಉದಯಿಸುವ ಪ್ರತಿ ಹೊತ್ತಲ್ಲೂ ನನಗೆ ಕ್ರೂರ ಅನುಭವ ಆಗ್ತಿದೆ. ನನಗೆ ವಿಮುಕ್ತಿ ಇಲ್ವಾ?
ಹೇ ಸೂರ್ಯದೇವನೇ, ಈ ಸೂರ್ಯವಂಶದ ಸುಪುತ್ರಿಯ ಕಣ್ಣೀರು ನಿನಗೆ ಕಾಣಿಸ್ತಿಲ್ವಾ? ನೀನು ನಿನ್ನ ತಾಪವನ್ನು ಇನ್ನಷ್ಟು ಪ್ರಜ್ವಲಿಸಬೇಕು. ಶತಕೋಟಿ ಜೀವಿಗಳಿಗೆ ಬೆಳಕು ನೀಡುವ ನಿನ್ನೀ ಕಿರಣಗಳು ಅವನ ಜೀವನದಲ್ಲಿ ಕತ್ತಲು ತುಂಬಬೇಕು. ಯಾವ ಸೂರ್ಯ ಶಕ್ತಿಯನ್ನು ವಶಪಡಿಸಿಕೊಳ್ಳಲು ಹವಣಿಸುತ್ತಿದ್ದಾನೋ ಆ ಶಕ್ತಿಯೇ ಮೃತ್ಯು ಶಕ್ತಿಯಾಗಿ ಅವನನ್ನು ಕಾಡಬೇಕು.
ಅಂಗುಲಿಕ, ನಿನ್ನ ಶಾಪದ ಬೆಂಕಿನಲ್ಲಿ ನಾನು ಸುಡ್ತಾ ಇದ್ದೇನೆ.
ಅಂಗುಳಿಕಳ ಸೂರ್ಯಗ್ರಹಣವು ಪ್ರಾರಂಭವಾಗಿದೆ ಮಂತ್ರಿವರ್ಯ.